ನಮಸ್ಕಾರ, ಸೂಪರ್ ತ್ರೀಗೆ ಸ್ವಾಗತ. ಒಂದು ಸ್ಟೋರಿ ತಂದಿದ್ದೀನಿ ವೀಕ್ಷಕರೇ, ನಿಮಗೆ ಬಹಳ ಆಶ್ಚರ್ಯ ಆಗ್ಬೋದು. ಈಗ ಒಂದು ಕ್ಷೇತ್ರಕ್ಕೆ ಒಂದು ಕ್ಷೇತ್ರಕ್ಕೆ ಎರಡೆರಡು ಎಂ ಎಲ್ ಎ ಇದ್ರೆ ಒಳ್ಳೇದ ಕೆಟ್ಟದ? ಆದ್ರೆ ಎರಡು ಎಂ ಎಲ್ ಎಗಳಿಗೆ ಬೇಕಿರುವಂತ ಎಲ್ಲಾ ವ್ಯವಸ್ಥೆಗಳು ಸಿಗುತ್ತೆ, ಒಳ್ಳೇದೇ ಅಲ್ವಾ? ನಿಮಗೆ ಒಂದು ಮಸಾಲೆ ದೋಸೆ ಬೆಸ್ಟಾ, ಎರಡು ಮಸಾಲೆ ದೋಸೆ ಬೆಸ್ಟ್ ಅಂತಂದ್ರೆ ಯಾವ್ದು ಹೇಳ್ತೀರಿ ನೀವು? ಎರಡು ಮಸಾಲೆ ದೋಸೆ ಬೆಸ್ಟ್. ಒಂದು ಬಿರಿಯಾನಿ ಬೆಸ್ಟಾ, ಎರಡು ಬಿರಿಯಾನಿ ಬೆಸ್ಟ್ ಅಂತಂದ್ರೆ ಎರಡು ಬಿರಿಯಾನಿ ಬೆಸ್ಟ್. ಆ ಒಂದ್ ಸಾವಿರ ರೂಪಾಯಿ ಬೆಸ್ಟ್, ಎರಡು ಸಾವಿರ ರೂಪಾಯಿ ಬೆಸ್ಟ್ ಅಂದ್ರೆ ಎರಡು ಸಾವಿರ ರೂಪಾಯಿ ಬೆಸ್ಟ್. ಆದರೆ ಒಂದು ಗಾದೆ ಮಾತಿದೆ ಗೊತ್ತಾ, ಅದೇನಂತಂದ್ರೆ ಹತ್ತು ಮಕ್ಕಳನ್ನು ಹೆತ್ತ ತಾಯಿ ಬೀದಿಗೆ ಬಿದ್ಲು ಅಂತೇಳಿ. ನೀನ್ ನೋಡ್ಕೋ, ನೀನ್ ನೋಡ್ಕೋ, ನೀನ್ ನೋಡ್ಕೋ, ನೀನ್ ನೋಡ್ಕೋ, ನೀನ್ ನೋಡ್ಕೋ ಅಂತ ನೋಡೋರು ಯಾರು ಇರೋದಿಲ್ಲ. ಅಂತ ಪರಿಸ್ಥಿತಿಯಾಗಿ Chitradurga ದಲ್ಲಿ ಒಂದು ಊರು ಎರಡು ಶಾಸಕರು, ಒಂದು ಊರು ಎರಡು ತಾಲೂಕು ದಂಡಾಧಿಕಾರಿಗಳು, ಒಂದು ಊರು ಎರಡು ಎರಡು ಕಡೆ ಹೋಗು. ಏನು ಕಿರಿಕಿರಿ ಅಂತಂದ್ರೆ ಇದನ್ನು ಯಾರು ಅರ್ಥ ಮಾಡ್ಕೊಳಕ್ ಆಗಿಲ್ಲ. ಪಾಪ ಆ ಊರವರು ಮಾತ್ರ ಆ ಒಂದೇ ಊರಲ್ಲಿ ಎಲ್ಲ ಎರಡೆರಡು, ಇಬ್ರು ಎಂ ಎಲ್ ಎ, ಇಬ್ರು Tahsildar. ಅವರ ಪಾಲಿಗೆ ಇದು ಸೌಭಾಗ್ಯ ಆಗಬೇಕಾಗಿತ್ತು, ಆದ್ರೆ ದೌರ್ಭಾಗ್ಯವಾಗಿದೆ. ಊರು ಒಂದೇ, ಅಧಿಕಾರಿಗಳು ಎರಡು, ಎಂ ಎಲ್ ಎ ಎರಡು, Tahsildar ಎರಡು. ಇದೇನಾಗಿದೆ ಅಂತಂದ್ರೆ ಇವನ ಬಳಿಗೆ ಹೋಗಂಗಿಲ್ಲ, ಅವನ ಬಳಿಗೆ ಹೋಗಂಗಿಲ್ಲ. ಅವನ ಬಳಿಗೆ ಹೋದ್ರೆ ಅಲ್ಲಿ ತೋರಿಸ್ತಾರೆ, ಆತನ ಬಳಿಗೆ ಹೋದ್ರೆ ಈತನ ಬಳಿ ತೋರಿಸ್ತಾರೆ. ಇದೇನಾಗಿದೆ, ಒಂದು ಊರು ಇದು ತ್ರಿಶಂಕು ಸ್ವರ್ಗ ತರ ಆಗ್ಬಿಟ್ಟಿದೆ. ತ್ರಿಶಂಕು ಸ್ವರ್ಗ ಅಲ್ಲ ಇದು, ಇದು ಇದು ತ್ರಿಶಂಕು ನರಕ. ಸ್ವರ್ಗ ಅಂತ ಹೇಳಿದ್ರೆ ಸ್ವಲ್ಪ ಬೆನಿಫಿಟ್ ಬರ್ಬೇಕಲ್ಲ, ಇದು ತ್ರಿಶಂಕು ನರಕ. ಏನ್ ಕಥೆ, ಬಹಳ ಅದ್ಭುತ ಸ್ಟೋರಿ ತಂದಿದಾರಪ್ಪ ನಮ್ಮ ರಿಪೋರ್ಟರ್ ಆ ವೀರೇಶ್, ಬಹಳ ವೀರೇಶ್ ಚಳ್ಳಕೆರೆ ಆ ಊರವರೇ, ಒಳ್ಳೆ ಸ್ಟೋರಿ. ಏನದು ಹೇಳ್ತೀನಿ ಕೇಳಿ. ಯಾವುದೇ ಊರಾಗಲಿ ಒಂದು ಹೆಸರು, ಒಂದು ಆಡಳಿತ ಯಂತ್ರ ಇರುತ್ತೆ. ಈಗ ನಮಗೆ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯನವರು. ಎರಡೆರಡು ಮುಖ್ಯಮಂತ್ರಿ ಆದ್ರೆ ಏನಾಗುತ್ತೆ? ಈ ಸಮ್ಮಿಶ್ರ ಸರ್ಕಾರದಲ್ಲಿ ಆದಂಗೆ ಆ ಕಡೆ ಕೇಳಂಗಿಲ್ಲ, ಮಾಡಂಗಿಲ್ಲ, ಹಂಗೆ ಒಂದು ಆಡಳಿತ ಯಂತ್ರ ಇರುತ್ತೆ. ಆದ್ರೆ ಇಲ್ಲೊಂದು ಗ್ರಾಮ ಇದೆ, ಇತಿಹಾಸದಲ್ಲಿ ಇಂಥ ಗ್ರಾಮ ಇದೆಯಾ ಅಂತ ಹುಡ್ಕೊಂಡು ಹೋದ್ರೂ ಸಿಗಲ್ಲ. ಹಾಗಾದ್ರೆ ಗ್ರಾಮದಲ್ಲಿ ಆಗಿರೋದಾದ್ರೂ ಏನು, ಆಗ ಬೇಕಿರೋದು ಏನು? ನೋಡಿ, ಇದು ದಶಕಗಳ ಸಮಸ್ಯೆ, ನಾವು ಪರಿಹಾರ ಮಾಡ್ತೀವಿ ಅಂತಲ್ಲ. ಆದರೆ ಸೂಪರ್ ತ್ರೀಯಲ್ಲಿ ಇದರ ಬಗ್ಗೆ ಒಂದು ಜೋರಾಗಿ ಧ್ವನಿ ಯಾಕೆ ಎತ್ತುತ್ತಾ ಇದ್ದೀವಿ ಅಂತಂದ್ರೆ, ಒಂದು ವೇಳೆ ಇದರ ಬಗ್ಗೆ ಗೊತ್ತಿಲ್ಲದೆ ಇರೋರು, ಇದಕ್ಕೆ ಪರಿಹಾರ ಗೊತ್ತಿದ್ದವರು ಇದನ್ನು ನೋಡದೇ ಇದ್ರೆ ಇದನ್ನು ನೋಡಿ ಒಂದು ಪರಿಹಾರ ಕಂಡುಹಿಡುವಂತ ಪ್ರಯತ್ನವಾಗ್ಲಿ ಅಂತ ಹೇಳಿ ಬನ್ನಿ ಒಂದು ಸ್ಪೆಷಲ್ ರಿಪೋರ್ಟ್.
ಒಂದೇ ಊರಲ್ಲಿ ಎಲ್ಲ ಎರಡೆರಡು. N Upparahatti, T Upparahatti. ಶಾಸಕರಿಬ್ರು, Tahsildar ಇಬ್ರು.
ಗ್ರಾಮದ ನಡುವೆ ಧೂಳು ಹಿಡಿದಿರುವ ರಸ್ತೆ. ಈ ರಸ್ತೆಯ ಎಡಭಾಗಕ್ಕೆ ಟಿ Upparahatti, ಬಲಭಾಗಕ್ಕೆ ಎನ್ ಉಪ್ಪಾರಹಟ್ಟಿಯಾಗಿ ಇಬ್ಬಾಗವಾದ ಗ್ರಾಮ. ಎರಡೆರಡು ಗ್ರಾಮ ಪಂಚಾಯಿತಿಗಳ ಮಧ್ಯೆ ಹಂಚಿ ಹೋದ ಏಕೈಕ ಗ್ರಾಮ ಇದು. ಇಬ್ಬರು ದಂಡಾಧಿಕಾರಿಗಳು, ಎರಡು ವಿಧಾನಸಭಾ ಕ್ಷೇತ್ರ, ಎರಡು ಶಾಸಕರು, ಎರಡು ಜಿಲ್ಲಾ ಪಂಚಾಯತ್ ಸದಸ್ಯರು, ಎರಡು ತಾಲೂಕು ಪಂಚಾಯತ್ ಮೆಂಬರ್, ಎರಡು ಗ್ರಾಮ ಪಂಚಾಯಿತಿ ಸದಸ್ಯರು, ಎರಡು ಪೊಲೀಸ್ ಇಲಾಖೆ, ಎರಡು ಶಿಕ್ಷಣ ಇಲಾಖೆ, ಎರಡು ಹೋಬಳಿ ಕೇಂದ್ರ. ಅಬ್ಬಬ್ಬ, ಒಂದೇ ಗ್ರಾಮ, ಎಲ್ಲವೂ ಎರಡೆರಡು. ಇಂತಹ ಒಂದು ಗ್ರಾಮ ದುರ್ಬಿನ್ ಹಾಕಿ ನೋಡಿದ್ರೂ ಪ್ರಪಂಚದಲ್ಲಿ ಸಿಗೋದಿಲ್ಲ. ಆದ್ರೆ Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿದೆ.
Upparahatti ಎನ್ Upparahatti ಒಂದೇ ಗ್ರಾಮ ಆಗ್ಬೇಕಂತ ನಾವು ಹೇಳ್ತಾ ಇದೀನಿ. ನಮ್ಮ ಎರಡು ನಾವು ಸಣ್ಣರಿದ್ವಿ ಅವಾಗ್ಲಿಂದಲೂ ಯಾವ ಶಾಸಕರು ತಲೆ ಕೆಡಿಸ್ಕೊಂಡಿಲ್ಲ, ಯಾವ ಎಮ್ ಎಲ್ ಗಳು ಮಾಡ್ಕೊಂಡಿಲ್ಲ, ಜಿಲ್ಲಾ ಪಂಚಾಯತ್ ತಲೆ ಕೆಡಿಸ್ಕೊಂಡಿಲ್ಲ. ಈ ನೀರಿಂದು ಸಮಸ್ಯೆ ಎಲ್ಲಾ ಸಮಸ್ಯೆ ಆಗ್ಬಿಡ್ದಾವೆ. ಎರಡು ಕ್ಷೇತ್ರದ ಇದಾಗ್ಬಿಟ್ಟು ರೋಡಿಂದು ಸಮಸ್ಯೆ. ನಾವು ಗಡಿ ಭಾಗದಾಗ ಇದೀವಿ. ಆ ಊರಕ್ಕೆ ಹೋದ್ರು ಅದೇ ಊರೇ, ಈ ಊರಕ್ಕೆ ಬಂದ್ರು ಇದೇ ಊರೇ, ಒಂದೇ ಊರು. ಈಗ ಸುಮಾರು ಎರಡು ಊರು ಒಂದ್ ಮಾಡಿದ್ರೆ ಒಂದ್ ಎರಡ್ ಸಾವಿರ ಮನೆ ಗ್ರಾಮ ಆಗ್ತೈತಿ.
ಯಾವುದೇ ಕಾರಣಕ್ಕೂ ಯಾವುದೇ ಈಗ ಆ ಊರಾಗ ಆ ಅಭಿವೃದ್ಧಿ, ಈ ಊರಾಗ ಈ ಅಭಿವೃದ್ಧಿ ಅಂದಾಗ ಇಬ್ರು ಶಾಸಕರಿದ್ದಾಗ ಮೊಳಕಾಲ್ಮೂರು ಕ್ಷೇತ್ರ ಶಾಸಕರು ಆ ಕಡೆ ಅಭಿವೃದ್ಧಿ ಮಾಡ್ತಾರೆ, ಚಳ್ಳಕೆರೆ ಶಾಸಕರು ಈ ಕಡೆ ಅಭಿವೃದ್ಧಿ ಮಾಡ್ತಾರೆ. ಇವು ಕೊನೆ ಭಾಗದ ಒಂದು ಗ್ರಾಮಗಳಾಗಿರ್ತಕ್ಕಂಥ ಇರೋದ್ರಿಂದ ಇಲ್ಲಿಗೆ ಯಾರನ್ನೂ ಗಮನ ಹರಿಸಕ ಇಷ್ಟಪಡ್ತಾ ಇಲ್ಲ, ಯಾರು ಬರೋದೂ ಇಲ್ಲ ಇಲ್ಲಿ.
ಈ ಗ್ರಾಮವೇ ತುರ್ವನೂರು Upparahatti, ನಾಯಕನಹಟ್ಟಿ Upparahatti. ಆಡಳಿತ ಯಂತ್ರ, ಜನಪ್ರತಿನಿಧಿಗಳು ಇಬ್ರು ಇರುವುದು ಸೌಭಾಗ್ಯ ಎಂದುಕೊಂಡಿದ್ದ ಜನರಿಗೆ ಯಾಕಾದ್ರೂ ಹೀಗಾಯಿತು ಎಂಬ ಬೇಸರ ಕಾಡ್ತಾ ಇದೆ. ಯಾಕೆಂದ್ರೆ ಈ ಗ್ರಾಮಕ್ಕೆ ಚಳ್ಳಕೆರೆ ಶಾಸಕರು ಮತ್ತು ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರು ಇಬ್ರು ಮತ್ತು ಎರಡು ತಾಲೂಕು ಆಡಳಿತ ಇದ್ರು ಒಂದೇ ಒಂಚೂರು ಅಭಿವೃದ್ಧಿ ಆಗುತ್ತಿಲ್ಲ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳಿ ಅಭಿವೃದ್ಧಿ ಎಳ್ಳಷ್ಟು ಇಲ್ಲದಂತಾಗಿದೆ.
ಆಮೇಲೆ ಊರಿನ ಅಭಿವೃದ್ಧಿ ಆಗ್ತಿಲ್ಲ. ಆಮೇಲೆ ಇಲ್ಲಿ ಒಂದು ಊರ ಒಂದೇ ಊರಾಗೋದ್ರಿಂದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲಿ ಆಗ್ಬೋದು. ಇಲ್ಲಿ ನಾಗನಟ್ಟಿಗೆ ಹೋಗ್ಬೇಕು ಹಾಸ್ಪಿಟ್ಲ್ಗೆ, ತಿರು ತುರ್ನೂರ್ಗೆ ಹೋಗ್ಬೇಕು. ಇಲ್ಲಿ ಒಂದು ಐದಾರು ಕಿಲೋಮೀಟರ್ ಈ ಕಡೆ ಹೋಗ್ಬೇಕು, ಈ ಕಡೆ ಏಳು ಎಂಟು ಕಿಲೋಮೀಟರ್ ಹೋಗ್ಬೇಕು.
ಮಕ್ಕಳು, ಆಸ್ಪತ್ರೆ ಎಲ್ಲದರಲ್ಲೂ ನಮ್ಗೆ ಅನುಕೂಲತೆ ಆಗುತ್ತೆ. ಈಗ ಆ ಕಡೆ ಊರಲ್ಲಿ ದೇವ್ರು ಮಾಡ್ತಾರೆ, ಹೇ ಬಿಡ ನೀನ್ ಚಳ್ಳಕೆರೆ ತಾಲೂಕಿಂದ, ಅದು ಆ ಪಂಚಾಯತಿನೇ ಬೇರೆ, ಅವ್ರು ಬರಲ್ಲ. ಈ ಕಡೆ ಊರ ನಾವು ಒಂದೇನೋ ಒಂದೆಲ್ಲ ಕಲ್ತು ನಾವು ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾತಾಡಿದ್ರೆ, ಹೇ ಬಿಡ ಅವ್ರು ದುರ್ಗಾ ತಾಲೂಕ್ನವರು, ತುರ್ನೂರು ಹೋಬಳಿ, ದುರ್ಗಾ ತಾಲೂಕ್, ತುರ್ನೂರು ಪಂಚಾಯತಿ, ನಮ್ಗೆ ಯಾಕಪ್ಪ ಬೇಕು? ಒಂದೇ ಊರಾಗೆ ನಾವೇ ಅಣ್ಣತಮ್ಮಗಳು, ಮಾವಂದ್ರೆ ಎಲ್ಲರೂ ಒಂದೇ ಇದೀವಿ. ಬಟ್ ಒಬ್ರಿಗೊಬ್ರು ಕಾಂಬಿನೇಷನ್ ಇಲ್ಲ ನಮ್ಗೆ. ಇದು ಹೆಂಗಾಗೈತೆ ಅಂದ್ರೆ ಉದಾಹರಣೆಗೆ ಪಾಕಿಸ್ತಾನ ಇಂಡಿಯಾ ಇದ್ದಂಗೆ ನಾವು.
ಟಿ Upparahatti ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಗ್ರಾಮ, ಎನ್ Upparahatti ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಗ್ರಾಮ. ಈ ಗ್ರಾಮ ಆಡಳಿತಾತ್ಮಕ ಕೇಂದ್ರ Chitradurga ಕ್ಕೆ ಸೇರುತ್ತದೆ. ಇದರಿಂದ ರೈತರಿಗೆ ಜಮೀನಿಗೆ ಹೋಗಲು, ಶಾಲಾ ಮಕ್ಕಳ ದಾಖಲಾತಿಗಳಿಗೆ ಸೇರಿದಂತೆ ಎಲ್ಲ ಸಮಸ್ಯೆಗಳಾಗ್ತಿವೆ. ಶಾಲೆ, ರಸ್ತೆ, ಒಳಚರಂಡಿ, ಅಂಗನವಾಡಿ ಕೇಂದ್ರ ರಸ್ತೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. Revenue ದಾಖಲೆ ಪಡೆಯೋಕೆ ಈ ಗ್ರಾಮದವರು ಬೇರೆ ಬೇರೆ ತಾಲೂಕಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ದಯಮಾಡಿ ನಮಗೆ ಒಂದೇ ತಾಲೂಕು, ಒಬ್ಬರೇ ಜನಪ್ರತಿನಿಧಿಗಳು ಇರುವಂತೆ ಮಾಡಿ ಎಂಬ ಅಳಲು ಗ್ರಾಮಸ್ಥರದ್ದು. ಗ್ರಾಮ ಇಬ್ಬಾಗ ಆಗಿದ್ರಿಂದ ಇಲ್ಲಿನ ಜನ ಮೂಲ ಸೌಕರ್ಯಗಳ ಕೊರತೆ ಎದುರಿಸುತ್ತಿದ್ದಾರೆ. ಒಂದೇ ತಾಲೂಕಿಗೆ ಎರಡು ಗ್ರಾಮ ಸೇರಿದ್ರೆ ಮಾತ್ರ ಅಭಿವೃದ್ಧಿ ಅಂತಿದ್ದಾರೆ ಜನ. ಸೂಪರ್ ತ್ರೀಯಲ್ಲಿ ವರದಿ ಆದ್ಮೇಲಾದ್ರೂ ದಶಕಗಳ ಸಮಸ್ಯೆಗೆ ಮುಕ್ತಿ ಸಿಗುತ್ತಾ ಅಂತ ಕಾದು ನೋಡಬೇಕಿದೆ. Veeresh V Challakere, Republic Kannada, Chitradurga.
ರೀ ಪಾಪ ಈ ಊರವರ ಸಮಸ್ಯೆ ನೋಡ್ರಿ. ಇದು ನನಗೆ ಒಂದು ಗಾದೆ ಮಾತು ನೆನಪಿಗೆ ಬರುತ್ತೆ. ಒಂದು ಗಾದೆ, ಅದು ಮಲಯಾಳಂನಲ್ಲಿ ಇರೋದು, ಬಟ್ ಕನ್ನಡದಲ್ಲಿ ಹೇಳ್ತೀನಿ. ಒಬ್ಬ ಹೋಟ್ಲಿಗೆ ಹೋಗ್ತಾನಂತೆ. ಹೋಟ್ಲಿಗೆ ಹೋಗಿ ನಾನ್ ವೆಜ್ ಹೋಟ್ಲಿಗೆ ಏನಿದೆ ಕರಿ ಅಂತ ಕೇಳ್ತಾನಂತೆ. ಆಗ ಅಲ್ಲಿಯ ಏನು ಸರ್ವ್ ಮಾಡೋನು ಮೀನುಂಟು ಮಾಂಸ ಇಲ್ಲ ಅಂತಾನಂತೆ. ಮೀನುಂಟು ಮಾಂಸ ಇಲ್ಲ ಅಂತಾನಂತೆ. ಇರೋದೆರಡೆ, ಮೀನು ಮತ್ತು ಮಾಂಸ. ಏನಿದೆ ಅಂತ ಕೇಳಿದಾಗ ಮೀನುಂಟು ಮಾಂಸ ಇಲ್ಲ ಅಂತಾನಂತೆ. ಇವನು ಸರಿ ಮಾಂಸ ಇಲ್ವಾ, ಮೀನು ಕೊಡಿ ಅಂತಾನಂತೆ. ಅವನು ಮೀನು ಕೇವಲ ಮುಳ್ಳು ತಗೊಂಬಂದು ಇಡ್ತಾನಂತೆ ಕರಿಯಲ್ಲಿ. ಅದಕ್ಕೆ ಇವನು ಕೇಳ್ತಾನಂತೆ, ಅಲ್ಲಪ್ಪ ನಾನು ಮೀನ್ ಕರಿ ಹೇಳಿದ್ದು ಕೇವಲ ಮುಳ್ಳು ತಂದಿಟ್ಟಿದ್ಯಾ, ಅದೇ ನಾನು ಮೊದಲೇ ಹೇಳಿದ್ನಲ್ಲ ಮೀನುಂಟು ಮಾಂಸ ಇಲ್ಲ ಅಂತ, ಅದ್ರ ಮೇಲೆ ಮಾಂಸ ಇಲ್ಲ ಅಂತ. ಹಂಗಾಗಿದೆ ಪರಿಸ್ಥಿತಿ. ಊರು ಏನು ಎನ್ ಉಪ್ಪಾರ Upparahatti ಟಿ Upparahatti, ಆ ಹೆಸರು ಪ್ರಶ್ನೆ ಅಲ್ಲ. ಅಲ್ಲಿ ಪಾಪ ಒಬ್ರು ಹೇಳ್ತಾ ಇದ್ರು ನಮ್ದು ಹೆಂಗಾಗಿದೆ ಅಂದ್ರೆ ಕನೆಕ್ಷನ್ ಇಲ್ಲ ಅಂತ. ಈಗ ಒಂದು ಪ್ಲಗ್ ಹಾಕಿದ್ರೆ, ಪ್ಲಗ್ ಒಂದು ಲೈಟ್ ಹಾಕಿದ್ರೆ ಸ್ವಿಚ್ ಎಲ್ಲಿಗೆ ಹಾಕ್ಬೇಕು, ಆನ್ ಆಗ್ಬೇಕಲ್ಲ. ಇದು ಪಕ್ಕದ ಮನೆಯಲ್ಲಿ ಆನ್ ಆಗ್ತಾ ಇದೆ. ಹಾಗಾಗಿ ಪಕ್ಕದ ಮನೆಯವ್ರು ಇಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾನು ನಿಂದಾಕ್ತೀನಿ ನಂದಾಕ್ತೀನಿ ಹಂಗಿಲ್ಲ. ಪಕ್ಕದ ಮನೆ ಒಂದು ಮಾಡಿದ್ರೆ ಅದು ಇನ್ನೊಬ್ಬದ ಮನೆದು ಆನ್ ಆಗ್ತಾ ಇದೆ. ಇಂಥ ಒಂದು ಅಲವಲಾದಿ ಇದರಲ್ಲಿ ವಿಚಾರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಏನ ಈಗ ನನಗೂ ಗೊತ್ತಾಗ್ತಿಲ್ಲ ಇದನ್ನ, ಇದಕ್ಕೆ ಏನ್ ಪರಿಹಾರ ಅಂತೇಳಿ. ಯಾಕಂದ್ರೆ ಇದು ಕಂದಾಯ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಪರಿಹಾರ ಆಗಬೇಕಾಗಿರುವಂತದ್ದು. ಒಂದೇ ಊರಿಗೆ ಎರಡು ಹೆಸರು, N Upparahatti, T Upparahatti. T Upparahatti Challakere ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಗ್ರಾಮ, ಓಕೆ. ಎನ್ Upparahatti ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಸೇರುವ ಗ್ರಾಮ. ಎರಡು ಗ್ರಾಮಗಳ ಆಡಳಿತಾತ್ಮಕ ಕೇಂದ್ರ ಚಿತ್ರದುರ್ಗಕ್ಕೆ ಸೇರುತ್ತೆ. ರೈತರ ಜಮೀನು ದಾಖಲೆ, ಶಾಲಾ ಮಕ್ಕಳ ದಾಖಲಾತಿ ಸೇರಿ ಹಲವು ಸಮಸ್ಯೆ. Revenue ದಾಖಲೆ ಪಡೆಯೋಕೆ ರೈತರ ಅಲೆದಾಡುವಂತ ಸ್ಥಿತಿ. ನೀವು ರೆಫ್ಯೂಜಿ ಅಂತ ಒಂದು ಪಿಕ್ಚರ್ ನೋಡಿದ್ರೆ, ಹಿಂದಿಯಲ್ಲಿ ಪಿಕ್ಚರ್, ಈ ಅಭಿಷೇಕ್ ಬಚ್ಚನ್ ಅವರ ಫಸ್ಟ್ ಪಿಕ್ಚರ್, ಅದರಲ್ಲಿ ಈ ಭಾರತ ಮತ್ತು ಪಾಕಿಸ್ತಾನದ ಗಡಿ ತೋರಿಸ್ತಾರೆ. ಈ ಗಡಿ ನಡುವಲ್ಲಿ ತಂತಿ ಬೇಲಿ ಹಾಕಿರ್ತಾರಲ್ಲ, ಅಲ್ಲೂ ಕೆಲವು ಜಾಗ ಇರುತ್ತೆ. ಈ ತಂತಿ ತಂತಿ ಬೇಲಿ ಹಾಕಿರ್ತಾರಲ್ಲ, ಆ ನಡುವೆ ಒಂದು ಜಾಗ ಇರುತ್ತೆ. ಆ ಪಿಕ್ಚರ್ ಅಲ್ಲಿ ಕೊನೆಗೊಂದು ಮಗು ಹೆರಿಗೆ ಆಗತ್ತೆ. ಹೆರಿಗೆ ಆಗೋದೆಲ್ಲಿ ಅಂತಂದ್ರೆ ಆ ತಂತಿ ಬೇಲಿ ಜಾಗದಲ್ಲಿ ಹೆರಿಗೆ ಆಗುತ್ತೆ. ಅದು ಆ ಕಡೆ ಪಾಕಿಸ್ತಾನವೂ ಅಲ್ಲ, ಆ ಕಡೆ ಭಾರತನೂ ಅಲ್ಲ. ಅದೀಗ ಯಾರಿಗೆ ಸೇರ್ಬೇಕು ಅಂತ ಒಂದು ದೊಡ್ಡ ಗೊಂದಲ ಆಗುತ್ತೆ. ಆ ಪಿಕ್ಚರ್ನ ಹೈಲೈಟ್ ಅದು, ಅದರಲ್ಲಿರುವಂತದ್ದು ರೆಫ್ಯೂಜಿ ಅಂತ ಪಿಕ್ಚರ್ ಹೆಸರು. ಹೀಗೆ ಇವ್ರದ್ದು ಸಮಸ್ಯೆ. ಆ ಕಡೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಟಿ ರಘುಮೂರ್ತಿ ಅವರ ಬಳಿ ಹೋಗಿ ಮಾತಾಡಿದ್ರೆ, ಏ ನಮ್ದಲ್ಲಪ್ಪ ಮೊಣಕಾಲ್ಮೂರು ಕ್ಷೇತ್ರ. ಮೊಣಕಾಲ್ಮೂರಲ್ಲಿ ಯಾರು? ಎನ್ ವೈ ಗೋಪಾಲಕೃಷ್ಣ ಅವರು. ಮತ್ತೊಂದು ಕಡೆ Chitradurga ಕೆ ಸಿ ವೀರೇಂದ್ರ ಪಪ್ಪಿ, Chitradurga ಶಾಸಕ. ಈ ಮೂರು ಶಾಸಕರು ಬೆಸ್ಟ್ ಶಾಸಕರೇನು, ಏನು ಖರಾಬ್ ಶಾಸಕರಲ್ಲ ಇವರೆಲ್ಲ. ಎನ್ ವೈ ಗೋಪಾಲಕೃಷ್ಣ ಇವರ ಬಗ್ಗೆ ಎಲ್ಲ ನನಗೆ ವೈಯಕ್ತಿಕವಾಗಿ ಗೊತ್ತಿದೆ, ಬಹಳ ಅಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿದಂತವ್ರು. bjp ಹೋಗಿ ಬಂದ್ರು ಬೇರೆ ವಿಚಾರ ಆಯ್ತಾ. ರಘುಮೂರ್ತಿ ಇರ್ಬೋದು, ಕೆ ಸಿ ವೀರೇಂದ್ರ ಪಪ್ಪಿ, ಇವರಿಗೆಲ್ಲ ದುಡ್ಡಿನ, ಕೆ ಸಿ ವೀರೇಂದ್ರ ಪಪ್ಪಿ ನಮ್ಮ ದೊಡ್ಡಣ್ಣ ಇದಾರಲ್ಲ, ದೊಡ್ಡಣ್ಣ ಅವರ ಅಳಿಯ, ಇವರಿಗೆಲ್ಲ ದುಡ್ಡಿನ ಕೊರತೆ ಇಲ್ಲ. ಯಾಕಂದ್ರೆ ಈ ವೀರೇಂದ್ರ ಪಪ್ಪಿ ಅವ್ರದೆಲ್ಲ ಏನು ಗೋವಾದಲ್ಲಿ ಇದೆ ಈ ಕ್ಯಾಸಿನೋ ಎಲ್ಲ ಇದೆಯಲ್ಲ, ಕೋಟಿಗಟ್ಟಲೆ ದುಡಿತಾರೆ ಅವರೆಲ್ಲ. ಅವ್ರಿಗೆ ಐದು ನಿಮಿಷ ಕೆಲಸ ದುಡ್ಡಿನ ವಿಚಾರದಲ್ಲಿ. ಯಾರಾದ್ರೂ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಕೊಡಿ ಅಂದ್ರೆ ವಿಚಾರ ಅದಲ್ಲ. ಇವ್ರು ಬರ್ಬೋದು ಹೋಗ್ಬೋದು. ನಾಳೆ ಪಕ್ಕ ಮಕ್ಕಳ ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ಅಂತೇಳಿ Revenue ದಾಖಲೆ ಪಡೆಯೋಕೆ ರೈತರ ಅಲೆದಾಡುವ ಸ್ಥಿತಿ, ರೈತರ ಜಮೀನು ದಾಖಲೆ, ಶಾಲಾ ಮಕ್ಕಳ ದಾಖಲೆ ಸೇರಿ ಹಲವು ಸಮಸ್ಯೆ. ಒಂದೇ ತಾಲೂಕು ಒಬ್ಬೊಬ್ಬರ ಜನಪ್ರತಿನಿಧಿಗಳಿರುವಂತೆ ಮಾಡಿ ಅಂತ ಆಗ್ರಹ. ಒಂದೇ ತಾಲೂಕಿಗೆ ಎರಡು ಗ್ರಾಮ ಸೇರುವಂತೆ ಜನರ ಆಗ್ರಹ. ಯಾವ್ದಾದ್ರೂ ಆಗ್ಲಿ, ಚಳ್ಳಕೆರೆನ ಅಲ್ಲಿ ಕೊಡಿ, ಮೊಣಕಾಲ್ಮುರ ಅಲ್ಲಿ ಕೊಡಿ, Chitradurga ನ ಅಲ್ಲಿ ಕೊಡಿ, ಎಲ್ಲಿಗಾದ್ರೂ ಒಂದು ಕೊಡ್ರಪ್ಪ ನಮ್ಮನ್ನ. ಈ ಪರಿಸ್ಥಿತಿ ಸಂಬಂಧಪಟ್ಟವರು ಯಾರ್ಯಾರು ಇದರ ಬಗ್ಗೆ ಗಮನ ಹರಿಸಬೇಕು. ಈಗ ನಾಗಭೂಷಣ್ Chitradurga ಬಿಇಒ ಇವ್ರಿಗೆ ಇದಕ್ಕೇನು ಸಂಬಂಧ ಇಲ್ಲ ಪಾಪ, ಎಜುಕೇಶನ್ಗೆ ಸಂಬಂಧಪಟ್ಟಾಗೆ, ಬಟ್ ಅವರಿಗೆ ಕಷ್ಟ ಆಗ್ತಿರ್ಬೋದು, ಅವ್ರು ಏನು ಮಾಡಕ್ ಬರೋದಿಲ್ಲ. ಆದ್ರೆ ನೀವೊಂದು ಪತ್ರ ಬರೀಬಹುದು ಅಂತ ನಾನು ಹೇಳ್ತಾ ಇರೋದು. ಯಾರಿಗೆ? ಕಂದಾಯ ಇಲಾಖೆಗೆ ಕಷ್ಟ ಆಗ್ತಾ ಇದೆ ಸರ್. ಗೋವಿಂದ್ರ Chitradurga Tahsildar, ಆ Tahsildar ಇದು ಇವರು ಮನಸ್ಸು ಮಾಡಿದ್ರೆ ಆಗತ್ತೆ. ಓಕೆ, ಸುರೇಶ್ ಚಳ್ಳಕೆರೆ ಬಿಇಒ, ಆಮೇಲೆ ಗೋವಿಂದರಾಜ್ Chitradurga Tahsildar, ರೆಹನ್ ಪಾಷಾ ಚಳ್ಳಕೆರೆ Tahsildar, ಆಮೇಲೆ ಸೋಮಶೇಖರ್ ಸಿಇಒ ಸೋಮಶೇಖರ್, ಇವರು ಸ್ವಲ್ಪ ಗಮನ ಹರಿಸಬಹುದು. ಸೋಮಶೇಖರ್ ನೋಡಿ ಇಬ್ರು, ಗೋವಿಂದರಾಜು Chitradurga Tahsildar, ರೆಹನ್ ಪಾಷಾ ಚಳ್ಳಕೆರೆ Tahsildar, ಸೋಮಶೇಖರ್ ಸಿಇಒ, ವೆಂಕಟೇಶ್ ಅವರು ಜಿಲ್ಲಾಧಿಕಾರಿಗಳು, ಟಿ ರಘುಮೂರ್ತಿ ಚಳ್ಳಕೆರೆ ಶಾಸಕ, ಎನ್ ವೈ ಗೋಪಾಲಕೃಷ್ಣ ಮೊಣಕಾಲ್ಮೂರು ಶಾಸಕ, ವೀರೇಂದ್ರ ಪಪ್ಪಿ ದುರ್ಗ ಶಾಸಕ, ಕಾರಜೋಳ ಅವರು Chitradurga ಸಂಸದ, ಡಿ ಸುಧಾಕರ್ ಜಿಲ್ಲಾ ಉಸ್ತುವಾರಿ. ನೀವೆಲ್ಲ ಸೇರ್ಬಿಟ್ಟು ಇವ್ರಿಗೊಂದು ಲಾಭ ಮಾಡ್ರಪ್ಪ. ಉಳಿದದ್ದೆಲ್ಲ ನಾವು ಮಾತಾಡ್ತೀವಲ್ವಾ, ಜಾತಿಯಿಂದ ಹಂಗಾಯ್ತು, ಜಾತಿಯಿಂದ ಹಿಂಗಾಯ್ತು, ಯಾರ್ಯಾರ ವರದಿ ಅಲ್ಲ ಇದು. ನೀವೆಲ್ಲ ಕೂತು ಹನ್ನೊಂದು ಜನ ಕೂತ್ರೆ ಆಯ್ತು. ಇದಕ್ಕೆ ಸಿದ್ದರಾಮಯ್ಯನವರು ಬೇಡ, ಬೇರೆ ಯಾರು ಬೇಡ, ನೀವು ಮನಸ್ಸು ಮಾಡಿದ್ರೆ ಆಗತ್ತೆ. ಇದೇನಾಗತ್ತೆ ಅಂದ್ರೆ ಆ ತಹಶೀಲ್ದಾರ್ಗೆ ನಾನು ಯಾಕೆ ಫೋನ್ ಮಾಡ್ಲಿ, ನನಗೇನಾಗಬೇಕಾಗಿದೆ, ಯಾರಿಗೂ ಬೇಡ ಅಂತಂದಾಗ ಈ ಪರಿಸ್ಥಿತಿ ಬರುತ್ತೆ. ಬನ್ನಿ, ನಮ್ಮ ರಿಪೋರ್ಟರ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ವೀರೇಶ್. ವೀರೇಶ್, ಇದಕ್ಕೇನ್ರಿ ಈಗ ಅಲ್ಲಿರುವಂತ ಶಾಸಕರುಗಳೆಲ್ಲ ಓಕೆ ಅಪ್ಪ, ಏನು ಅವ್ರಿಗೇನು ಬ್ಯಾಡ ಹೆಸರೇನಿಲ್ಲ, ಜನಪರವಾಗಿರುವಂತವ್ರು ಎಲ್ಲರೂ ಕೂಡ. ಆದ್ರೆ ಊರೇ ಇಲ್ವಂತ ಏನ್ ಕತೆ? ಫೇ ಒಂದು ಸುಲಭವಾಗಿ ಹೇಳ್ಬೋದಾ ಇವರು ಫೇಸ್ ಮಾಡುವಂತ ಈ ಶಾಲಾ ದಾಖಲಾತಿಗೆ ಇದಕ್ಕೆ ಫೇಸ್ ಮಾಡುವಂತ ಸಮಸ್ಯೆ ಏನು ಅಂತೇಳಿ? ಒಬ್ರು ಹೇಳ್ತಾ ಇದ್ರು, ನಮ್ದು ಕನೆಕ್ಷನ್ ಸರಿ ಇಲ್ಲ ಸರ್, ಫ್ಯಾಮಿಲಿ ಫ್ಯಾಮಿಲಿ ಕನೆಕ್ಷನ್ ಸರಿ ಇಲ್ಲ. ಚಿಕ್ಕಪ್ಪ ದೊಡ್ಡಪ್ಪ ಅಲ್ಲಿದ್ರೆ ಅವನಿಗೇನಾದ್ರೂ ಪರ್ಮಿಷನ್ ಬೇಕು ಅಂತಂದ್ರೆ ಆ ಕಡೆಗೆ ಹೋಗ್ಬೇಕು, ಇವನಿಗೆ ಏನಾದ್ರೂ ಪರ್ಮಿಷನ್ ಬೇಕು ಅಂತಂದ್ರೆ ಈ ಕಡೆಗೆ ಹೋಗ್ಬೇಕು ಅಂತೇಳಿ. ಒಂದು ಸಭಾ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಅವನ ಪರ್ಮಿಷನ್ ಬೇರೆ, ಇವನ ಪರ್ಮಿಷನ್ ಬೇರೆ, ಒಂದೇ ಊರಲ್ಲಿ ಅಂತ ಪರಿಸ್ಥಿತಿ. ಹೇಳಿ.
ಜಯಪ್ರಕಾಶ್, ಏನಂದ್ರೆ ಇಡೀ ರಾಜ್ಯದಲ್ಲಿ, ಇಡೀ ಪ್ರಪಂಚದಲ್ಲಿ ಏನಾದ್ರೂ ಒಂದೇ ಊರು ಈ ತರ ಸಮಸ್ಯೆಯಲ್ಲಿ ಸಿಲುಕಾಕೊಂಡಿರೋಂತ ಊರು ಏನಾದ್ರೂ ಇದ್ರೆ ಈ Upparahatti ಅಂತ ಹೇಳ್ಬೋದು. ಎನ್ Upparahatti ಅಂದ್ರೆ ನಾಯಕನಹಟ್ಟಿ Upparahatti ಅಂತಾರೆ, ಮತ್ತೆ ಟಿ Upparahatti ಅಂದ್ರೆ ತುರುನೂರ್ Upparahatti ಅಂತಾರೆ. ಇಲ್ಲಿ ಸಮಸ್ಯೆ ಒಂದೇ, ಇಡೀ ಅಂದ್ರೆ ರಸ್ತೆ ಈ ಕಡೆ ಊರು ಎನ್ Upparahatti, ರಸ್ತೆ ಈ ಕಡೆಗೆ ಬಂದ್ರೆ ಟಿ Upparahatti. ಈ ಇದಕ್ಕೆ ಇಬ್ರು ಶಾಸಕರು, ಇಬ್ರು ಜಿಲ್ಲಾ ಪಂಚಾಯತ್ ಸದಸ್ಯರು, ಇಬ್ರು ಗ್ರಾಮ ಪಂಚಾಯತಿ ಸದಸ್ಯರು, ಇಬ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಮತ್ತೆ ಎರಡು ಬಿ ಶಿಕ್ಷಣ ಇಲಾಖೆ, ಎರಡು ಜಿಲ್ಲಾ ಪಂಚಾಯತಿ, ಈ ತರ ಪ್ರತಿ ಒಂದನ್ನು ಏನೇ ಮಾಡ್ಬೇಕಂದ್ರೆ ಎರಡೆರಡು ಆ ಅಧಿಕಾರಿಗಳು, ಎರಡೆರಡು ಆಡಳಿತಾತ್ಮಕವಾಗಿ. ಈಗ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ರಸ್ತೆ ಈ ಭಾಗದ ಸೇರಿದ್ರೆ Chitradurga ತಾಲೂಕು ಆಡಳಿತಕ್ಕೆ ಒಂದು ಗ್ರಾಮ ಸಿಗುತ್ತೆ. ಅಂದ್ರೆ ಈ ಊರಿನ ಸಮಸ್ಯೆ ಏನಂದ್ರೆ ಈ ಊರಿನ ಅಭಿವೃದ್ಧಿ ಕಾಣಬೇಕು, ಈ ಊರಿನ ಗ್ರಾಮದ ಜನರಲ್ಲಿ ಒಗ್ಗಟ್ಟು ಬರಬೇಕು ಅಂತ ಹೇಳ್ಬಿಟ್ರೆ ಒಂದು ಊರು ಮಾಡಿ, ಒಂದು ಜಿಲ್ಲಾ ಪಂಚಾಯತಿ ಸೇರಿಸಿ, ಒಂದು ತಾಲೂಕು ಆಡಳಿತ ಕೇಂದ್ರವಾಗಿ ಮಾಡಿ, ಒಬ್ರು ಶಾಸಕರು ಜನಪ್ರತಿನಿಧಿಯಾಗಿ ಮಾಡಿ ಅನ್ನೋ ಒಂದು ಒತ್ತಡ. ಯಾಕಂದ್ರೆ ಎರಡೆರಡು ಒಂದೇ ಊರಿಗೆ ಇಬ್ಬಿಬ್ರು ಜನಪ್ರತಿನಿಧಿಗಳು, ಇಬ್ಬಿಬ್ರು ಅಧಿಕಾರಿಗಳು ಬಂದ್ರೆ ನಮ್ಗೆ ಇಲ್ಲಿ ಒಗ್ಗಟ್ಟಿರಲ್ಲ, ಮತ್ತೆ ಅಭಿವೃದ್ಧಿ ಕುಂಠಿತ ಆಗ್ತಿದೆ. ನಾವು ಏನಾದ್ರೂ ಶಾಲಾ ಮಕ್ಕಳ ದಾಖಲಾತಿ ಪಡಿಬೇಕಂದ್ರೆ ಎರಡು ಕಡೆಗೆ ಹೋಗ್ಬೇಕು. ಯಾಕಂದ್ರೆ ಈ ಈ ಊರಿನ ಆ ಇಡೀ ಗ್ರಾಮದ ರೈತರು ಕೂಡ ಒಂದೇ ಸರ್ವೆ ನಂಬರ್ ಇದ್ರು ಕೂಡ ನಮಗೆ ಎರಡೆರಡು ಆಡಳಿತ ಕೇಂದ್ರ, ಆಡಳಿತಾತ್ಮಕವಾಗಿ ಎರಡೆರಡು ಕೇಂದ್ರಗಳಿಗೆ ಅಡ್ಡಾಡೋದು ತಪ್ಪಿಸ್ಬೇಕನ್ನೋದು ಒಂದೇ ಗುರಿ. ಆದ್ರೆ ಇದುವರೆಗೂ ಕೂಡ ಈ ಒಂದು ಸಮಸ್ಯೆ ಬಗೆಹರಿಬೇಕಂದ್ರೆ ಕಂದಾಯ ಇಲಾಖೆಯವರು ಮೇನ್ ಇಂಪಾರ್ಟೆಂಟ್. ಕಂದಾಯ ಇಲಾಖೆಯವರು ಮತ್ತೆ ಡಿ ಸಿ ಜಿಲ್ಲಾಧಿಕಾರಿಗಳು ಮತ್ತೆ ತಹಶೀಲ್ದಾರ್ಗಳು ಇವರಿಂದ ಮಾತ್ರವೇ ಸಾಧ್ಯ. ಯಾಕಂದ್ರೆ ಈಗ ವಿಧಾನಸಭಾ ಕ್ಷೇತ್ರ ವಿಂಗಡಣೆ ಮಾಡುವಂತ ಸಂದರ್ಭದಲ್ಲಿ, ಈಗ ರಿಸರ್ವೇಶನ್ ಕ್ಷೇತ್ರ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ. ಅಂತಹ ಬದಲಾವಣೆಗಳು ಆದ್ರೂ ಕೂಡ ಒಂದು ಊರನ್ನ ಮಾಡ್ತಾರೆ ವಿನಃ ಒಂದೇ ಊರಿನ ಎರಡೆರಡು ಜಿಲ್ಲಾ ಪಂಚಾಯತಿ ಕ್ಷೇತ್ರ, ಎರಡೆರಡು ವಿಧಾನಸಭಾ ಕ್ಷೇತ್ರಕ್ಕೆ ಯಾಕೆ ಅನ್ನೋ ಪ್ರಶ್ನೆ ಆ ಜನರಲ್ಲಿ ಕಾಡ್ತಿದೆ ಅಂತಾನೆ ಹೇಳ್ಬೋದು ಜಯಪ್ರಕಾಶ್.
ಸ್ಪಷ್ಟವಾಗಿ ಇವತ್ತು ನೀವು ಒಂದು ಅಂದ್ರೆ ಆ ಊರು ಸಮಸ್ಯೆ, ನಾನು ಇದನ್ನ ಸಾಧ್ಯವಾದ್ರೆ ಕೃಷ್ಣ ಬೈರೇಗೌಡರಿಗೆ ಫಾರ್ವರ್ಡ್ ಮಾಡ್ತೀನಿ. ನನಗೊಂದು ಸ್ಫುಟವಾಗಿ ಒಂದು ವಾಟ್ಸಪ್ ಅಲ್ಲಿ ಬರೆದು ಕಳಿಸಿ, ಏನ್ ಸಮಸ್ಯೆ ಎತ್ತ ಏನು ಅಂತ, ಏನು ವಿಷಯ ಆಗ್ತಿರೋ ಸಮಸ್ಯೆ ಏನು, ಮಾಡ್ಬೇಕಾಗಿರೋದು, ನೀವು ಮೂರು ಪಾಯಿಂಟ್ ಅನ್ನು ಬರೆದು ನಾನು ಕಳಿಸಿ. ಯಾಕಂದ್ರೆ ಇದನ್ನ ನಾವು ಏ ಯಾಕರಪ್ಪ ಮಾಡಿಲ್ಲ ಅಂತ ಕೇಳೋದಕ್ಕಿಂತ ಹೆಚ್ಚಾಗಿ Revenue ದಾಖಲೆ Revenue ಅವರು ಸರಿ ಮಾಡಬೇಕು. ಕೃಷ್ಣ ಬೈರೇಗೌಡರು ಕರೆಕ್ಟ್ ಆಗಿ ಅವರಿಗೆ ಅದು ಮನವರಿಕೆ ಆದ್ರೆ ಆದೀತು ಅಂತ ಅನ್ಸತ್ತೆ. ನೀವು ಅದನ್ನ ದಯವಿಟ್ಟು ಕಳಿಸಿ. ಎಸ್ ವೀಕ್ಷಕರೇ, ನಾನು ಮತ್ತೊಮ್ಮೆ Nagabhushan Chitradurga B O, Suresh Challakere B O, Govindaraj Chitradurga tahsildar, Rayan Pasha Challakere tahsildar, ನೀವಿಬ್ಬರು ಮನಸ್ಸು ಮಾಡಿದ್ರೆ ಆಗತ್ತೆ ಸರ್. ಗೋವಿಂದರಾಜ್ ಮತ್ತು ರಯಾನ್ ಪಾಷಾ ಮನಸ್ಸು ಮಾಡಿದ್ರೆ ಆಗತ್ತೆ. ಸೋಮಶೇಖರ್ ಸಿಒ ನೀವು ಮನಸ್ಸು ಮಾಡಿದ್ರು ಆಗತ್ತೆ. ವೆಂಕಟೇಶ್ ಜಿಲ್ಲಾಧಿಕಾರಿಗಳು ನೀವು ಮನಸ್ಸು ಮಾಡಿದ್ರು ಆಗತ್ತೆ. ಆಮೇಲೆ ರಘುಮೂರ್ತಿ, ಗೋಪಾಲಕೃಷ್ಣ, ವೀರೇಂದ್ರ ಪಪ್ಪಿ ಮೂರು ಶಾಸಕರು ಕೂತ್ಕೊಂಡ್ರೆ ಆಗತ್ತೆ. ಕಾರಜೋಳ Chitradurga ಸಂಸದರು ಸ್ವಲ್ಪ ಗಮನ ಹರಿಸಬೇಕು ಇದರ ಬಗ್ಗೆ. ಡಿ ಸುಧಾಕರ್ ಜಿಲ್ಲಾ ಉಸ್ತುವಾರಿ ಸಚಿವರು ನೀವು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು.
ಗೋವಿಂದರಾಜ್ ಅವರಿಗೆ ಕನೆಕ್ಟ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ, ನೋಡೋಣ. ಇಬ್ಬರಿದ್ದಾರೆ, ಗೋವಿಂದರಾಜು ಮತ್ತು Chitradurga Tahsildar ರೇನ್ ಪಾಷ, ಚಳ್ಳಕೆರೆ Tahsildar. ಗೋವಿಂದರಾಜ್ ಅವರು ಫೋನದಲ್ಲಿದ್ದಾರೆ, ನೋಡೋಣ, ಮಾತಾಡ್ಸೋಣ. ಗೋವಿಂದರಾಜ್ ಸರ್ ನಮಸ್ತೆ. ಸರ್ ನಮಸ್ತೆ ಸರ್.
ನಮಸ್ತೆ, ಹೇಳಿ
ಸರ್ ನಾನು ಜಯಪ್ರಕಾಶ್ ಶೆಟ್ಟಿ ಅಂತ ರಿಪಬ್ಲಿಕ್ ಕನ್ನಡದಿಂದ ಮಾತಾಡ್ತಾ ಇದ್ದೀನಿ ಸರ್.
ಸರ್. ನಮಸ್ತೆ ಸರ್, ಹೇಳಿ ಸರ್.
ಏನಿಲ್ಲ, ಒಂದು ಸ್ಟೋರಿ ಬಂತು ಇವತ್ತು.
Yes sir.
ಏನಂತಂದ್ರೆ ನಿಮಗೂ ಗೊತ್ತಿರುತ್ತೆ, ಈ ಒಂದೇ ಊರಿಗೆ ಎರಡು ಹೆಸರು, ಎನ್ ಉಪ್ಪಾರಲ್ಲಿ ಟಿ ಉಪ್ಪಾರ Upparahatti, Upparahatti Upparahatti.
ಹಾಂ ಹಾಂ ಸರ್.
ಟಿ Upparahatti ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ, ಎನ್ Upparahatti ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಸೇರೋ ಗ್ರಾಮ.
ಹಾಂ ಸರ್. Yes sir.
ಎರಡು ಗ್ರಾಮಗಳ ಆಡಳಿತಾತ್ಮಕ ಕೇಂದ್ರ Chitradurga.
ಹಾಂ ಸರ್.
ಇಲ್ಲಿ ಏನಾಗುತ್ತೆ, ರೈತರ ಜಮೀನು ದಾಖಲೆ, ಶಾಲಾ ಮಕ್ಕಳ ದಾಖಲೆ ಸೇರಿ ಹಲವು ಸಮಸ್ಯೆ. Revenue ಪಡೆಯೋಕೆ ಇದೇನಾಗಿದೆ ಅಂದ್ರೆ ಯಾರು ಅಂತ ಗೊತ್ತಾಗ್ತಿಲ್ಲ ಅವರಿಗೆ.
ಹಾಂ ಸರ್.
ಬಹುಶಃ ನಿಮಗೆ ಇದು ಎಲ್ಲೂ ಇಲ್ಲ ಅಂತ ನಮ್ಮ ರಿಪೋರ್ಟ್ ಹೇಳ್ತಾ ಇದ್ದಾರೆ. ಈ ತರ ಒಂದೇ ಊರಿಗೆ ಎರಡು ಹೆಸರು, ಎನ್ ಉಪ್ಪಾರಹಟ್ಟಿ ಮತ್ತು ಟಿ ಉಪ್ಪಾರಹಟ್ಟಿ, ತುಂಬಾ ಸಮಸ್ಯೆ ಆಗುತ್ತೆ. Revenue ಸಂಬಂಧಪಟ್ಟ ಸಮಸ್ಯೆ ಅದು.
ಹಾಂ ಸರ್. ಹಾಂ ಸರ್.
ಒಂದೇ ತಾಲೂಕು ಒಬ್ಬೊಬ್ಬರೇ ಜನಪ್ರತಿನಿಧಿಗಳು ಇರಲಪ್ಪ, ಒಂದೇ ತಾಲೂಕಿಗೆ ಎರಡು ಗ್ರಾಮ ಸೇರುವಂತೆ ಆಗಬೇಕು ಅಂತ ಒಂದು ಆಗ್ರಹ ಇದೆ ಸರ್. ಇದಕ್ಕೆ ನಾನು ನಿಮ್ಮ ಹತ್ರ ಕೇಳ್ತಿರೋದು ಇದಕ್ಕೆ ಏನು ಅಂತ, ಇದಕ್ಕೆ ನೀವು ಮಾಡಿ ಮತ್ತೊಂದು ನನಗೆ ಗೊತ್ತಿಲ್ಲ ಅದು ಹೆಂಗ್ ವ್ಯಾಪ್ತಿ ಬರುತ್ತೆ.
ಇಲ್ಲ ಇಲ್ಲ ಸರ್, ನನಗೆ ಇದು ನಾನು ಇಲ್ಲಿ ಬಂದು ರೀಸೆಂಟ್ ಒಂದು ಟ್ವೆಂಟ್ ಒಂದು ತಿಂಗಳಾಯ್ತು ಸರ್. ಇದು ನನಗೆ ಗಮನಕ್ಕೆ ಬಂದಿಲ್ಲ ವಿಚಾರ.
ಓಕೆ,
ಇದು ಇದು ಎನ್ ಉಪ್ಪರಟ್ಟಿ ಸಿ ಉಪ್ಪರಟ್ಟಿ ಇದು ಎರಡು ಕ್ಷೇತ್ರಕ್ಕೆ ಬರುತ್ತೆ ಅಂತ ತಾವು ಹೇಳ್ತಾ ಇದ್ರಿ.
ಹೌದು,
ಆ, ಇದು ನಾನು ಸಂಪೂರ್ಣ ತಿಳ್ಕೊಂಡು ಇವ್ರಿಗೆ ಕಾಲ್ ಬ್ಯಾಕ್ ಮಾಡಲ ಸರ್ ತಮಗೆ?
ಖಂಡಿತ ಖಂಡಿತ ನಾನು ಅದನ್ನು ತಿಳ್ಕೊಳ್ಳಿ. ನಾನು ಕೂಡ ನಾನು ಈ ಏನು ಕೃಷ್ಣ ಬೈರೇಗೌಡರ ಗಮನಕ್ಕೂ ಇದನ್ನು ತರ್ತೇನೆ. ಇದು ಯಾವುದೇ ಆಡಳಿತಾತ್ಮಕ ಅಂತ ಅಂತಲ್ಲ, ಇದು ಒಂಥರ Revenue ಸಮಸ್ಯೆ, ಇದು ದಾಖಲೆಯ ಸಮಸ್ಯೆ.
Yes sir, yes sir. ಇಲ್ಲ ಸರ್.
ಅಂದ್ರೆ ಎರಡು ಒಂದೇ ಕಡೆ ಸೇರ್ಬಿಟ್ರೆ ಸಮಸ್ಯೆ ಇಲ್ಲ, ಆಮೇಲೆ ಏನ್ ಸಮಸ್ಯೆ ಆಗಿದೆ ನಿಮಗೂ ಗೊತ್ತಿದೆ. ಪಾಪ ಮಕ್ಕಳ ಒಂದು ದಾಖಲಾತಿಗೆ ಹೋಗ್ಬೇಕು ಅಂತಂದ್ರೆ ನೀನು ಅದು ಅಲ್ಲ ಇದೆಲ್ಲ ಕೊನೆಗೆ ಚಿತ್ರದುರ್ಗಕ್ಕೆ ಹೋಗ್ಬೇಕು ಅವರು.
ಹಾಂ ಹಾಂ ಸರ್. ಹಾಂ ಸರ್.
ದಯವಿಟ್ಟು ಇದರ ಬಗ್ಗೆ ಒಂದು ಗಮನ ಹರಿಸಿ ಗೋವಿಂದರಾಜ್ ಅವರೇ. ನೀವು ಹೊಸದಾಗಿ ಬಂದ ಕಾರಣಕ್ಕಾಗಿ ಇದು ಸ್ವಲ್ಪ ಕ್ಲಿಷ್ಟಕರ ಇರ್ಬೋದು ನಿಮಗೆ, ಹಾಗಾಗಿ Govindaraj ಅವರೇ, ಆ ನಂತರ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ ಒಂದು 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 ವಾರ ಕಳೆದ ನಂತರ.
ಹಾಂ okay sir, okay
ವೀಕ್ಷಕರೇ, ಸೂರ್ಯ ಗೋವಿಂದರಾಜ್ ಅವರ ಗಮನಕ್ಕೆ ತಂದಿದ್ದೀನಿ.
okay sir, okay.
ಇದೊಂದು ಇದೊಂದು ವಿಚಿತ್ರ ಸಮಸ್ಯೆ, ಆದ್ರೆ ಸುಪತ್ರಿ ಕೈ ಹಾಕದೆ ಬಿಡೋದಿಲ್ಲ. ಇದು ಹೆಂಗೆ ಗೊತ್ತಾ, ಕೆಲವೆಲ್ಲ ಸಮಸ್ಯೆಗಳು ಪರಿಹಾರ ಆಗೋ ಪರಿಹಾರ ಆಗತ್ತಾಗೋದಿಲ್ವಾ? ಏ ಅಲ್ಲಿ ಏನ್ರಿ ಒಂದು ಕುಡಿಯೋಕ್ ನೀರಿಲ್ಲ, ಆ ಒಂದು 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 ಏನು ಟ್ಯಾಂಕರ್ ನೀರು ತರಿಸು, ಅದು ಬೇರೆ ವಿಚಾರ. ಏ ಇದೇನ್ರಿ ತೆಗೆದುಬಿಟ್ಟು ಟಿ ಉಪ್ಪಾರಲ್ಲಿ ಪೈಂಟ್ ಹಾಕಿ ಅಂತ ಮಾಡಕ್ಕಾಗಲ್ಲ. ಇದನ್ನ ಸ್ವಲ್ಪ ಜೋರಾಗಿ ಧ್ವನಿ ಎತ್ತಬೇಕು. ಧ್ವನಿ ಎತ್ತಿದಾಗ ಅಲ್ಲಿ ಎಷ್ಟೋ ತಾಯಂದ್ರು ಪಾಪ ಮಕ್ಕಳ ಒಂದು ಸರ್ಟಿಫಿಕೇಟ್ಗೆ ಎಷ್ಟು ಓಡಾಡ್ತಾ ಇರ್ಬೋದು. ಆ ಕಷ್ಟ ಯಾರಾದ್ರೂ ಹೇಳಕ್ಕಾಗತ್ತೇನ್ರಿ? ಬಟ್ ಸೂಪರ್ ತ್ರೀಗೆ ಅರ್ಥ ಆಗತ್ತೆ, ಅದನ್ನ ಗಮನಕ್ಕೆ ತಂದಿದೀವಿ. ಈಗೊಂದು ಬ್ರೇಕ್ ಬ್ರೇಕ್ ಆದ್ರಿಂದ ಸೂಪರ್ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ವೀಕ್ಷಕರೇ. ಆ ಚಿತ್ರದುರ್ಗದ ಒಂದು ಊರು ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ. ಇವರು ವೋಟ್ ಪಾಪ ಯಾರಿಗ ವೋಟ್ ಯಾರಿಗಾಗ್ತಾರೇನಪ್ಪ?
ವೋಟ್ ಯಾರಿಗಾಗ್ತಾರೋ ಅದೊಂದು ಕೇಳಕ್ ಮರ್ತೋಯ್ತು ವೀರೇಶ್ಗೆ ನಾನು. ಒಂದೇ ಊರಿಗೆ ಎರಡು ಹೆಸರು, ಎನ್ Upparahatti, ಟಿ Upparahatti. ಆಯ್ತು, ಇಟ್ಕೊಳ್ಳಿ ನೀವು ಹೆಸರು ಇಟ್ಕೊಂಡು ಏನಾಗಬೇಕಾಗಿದೆ, ಶೇಕ್ಸ್ಪಿಯರ್ ಹೇಳಿದ್ದಂತಲ್ಲ ಹೆಸರಿಂದ ಏನಾಗ. ಓಕೆ, ಟಿ ರಘುಮೂರ್ತಿ ಅವರಿದ್ದಾರೆ, ಚಳ್ಳಕೆರೆ ಶಾಸಕರು, ಅವರ ಗಮನಕ್ಕೆ ಇದನ್ನು ತರ್ತೀನಿ. ರಘುಮೂರ್ತಿ ಸರ್ ನಮಸ್ತೆ,
ನಮಸ್ತೆ ನಮಸ್ತೆ ಹೇಳಿ ಸರ್.
ನಾನು ಜಯಪ್ರಕಾಶ್ ಶೆಟ್ಟಿ, ರಿಪಬ್ಲಿಕ್ ಕನ್ನಡದಿಂದ ಮಾತಾಡ್ತಾ ಇದ್ದೀನಿ.
ಗೊತ್ತಾಯ್ತು ಸರ್, ಗೊತ್ತಾಯ್ತು ಹೇಳಿ.
ಈಗ ಇದು ನಿಮ್ಮ ಗಮನಕ್ಕೂ ಬಂದಿರಬಹುದು ಅಂತ ಅಂದ್ಕೊಂಡಿದ್ದೀನಿ.
ಹೌದು, ನಮ್ದೇ ಕ್ಷೇತ್ರ ಒಂದು ಎನ್ Upparahatti ಇವರಿಗೆ ಮೊಳಕಾಲ್ಮೂರು ಸೇರುತ್ತೆ, ಟಿ Upparahatti ನಮ್ಮ ಚಳ್ಳಕೆರೆ ಕ್ಷೇತ್ರಕ್ಕೆ ಸೇರುತ್ತೆ ಸರ್.
ನಿಮಗೆ ಬರುತ್ತದು?
ಹೌದು, ನಮ್ಗೆ ಬರುತ್ತೆ, ತುನ್ನೂರು ಹೋಬಳಿ.
ಓಕೆ, ಅದು ಅದು ಏನ್ ಸರ್, ಈಗ ಎರಡು ಗ್ರಾಮಗಳ ಆಡಳಿತಾತ್ಮಕ ಕೇಂದ್ರ Chitradurga, ಆಗ ಒಂದ್ ಸೆಕೆಂಡ್ ಕಾರಜೋಳ ಬರ್ತಾರೆ ಸಂಸದರು.
ಹ್ಮ್ ಹೌದೌದು
ಇದು ಇದು ಹೆಂಗೆ ಸರ್, ಇದನ್ನ ಏನು ಮಾಡಕ್ಕಾಗಲ್ವಾ?
ಸರ್. ಇದು ಏನಾಗಿದೆ,
ಒಂದೇ ಯಾವ್ದಾದ್ರು ಒಂದಕ್ಕೆ ಸೇರಿಸಿದ, ಯಾಕಂದ್ರೆ ಅವ್ರಿಗೆ ಯಾವುದೇ ದಾಖಲಾತಿ, Revenue ದಾಖಲೆ, ಆಮೇಲೆ School ದಾಖಲೆ ಏನ್ ಬೇಕಿದ್ರು ಕೂಡ ಬಹಳ ಸಮಸ್ಯೆ ಆಗ್ತಾ ಇದೆಯಂತೆ. ಬಹುಶಃ ನಿಮ್ಮೆಲ್ಲರ ಗಮನಕ್ಕೆ ಬಂದಿರಬಹುದು.
ಇಲ್ಲ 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 ಬಂದಿದೆ ಸರ್, ಬಂದಿದೆ.
ನಾನು ಕೇಳ್ತಿರೋದು ಏನು ಪ್ರೋಸೆಸ್ ಇದೆಯಾ ಅಂತ.
ನಾನು ಇವಾಗ ಮೂರನೇ ಸರ್ ಎಮ್ ಎಲ್ ಆಗಿದ್ದೀನಿ.
ಹಾ
ಬಟ್ ಏನಾಗಿದೆ ಅಂದ್ರೆ ಈಗ ನಮ್ ತುರ್ನೂರು ಹೋಬಳಿ ಏನಿದೆಯಲ್ಲ Chitradurga ತಾಲೂಕು, ಆ ಇದು ಟಿ Upparahatti.
ಹಾ ಹಾ ಹಾ
ಎನ್ Upparahatti ಏನಿದೆ ಅದು ಚಳ್ಳಕೆರೆ ತಾಲೂಕು, ಕ್ಷೇತ್ರ ಮೊಳಕಾಲ್ಮೂರು, ಈ ತರ ಇದೆ.
ಹಾ ಸರಿ, ಗೊತ್ತಾಯ್ತು.
ಅದು ಮೊದ್ಲಿಂದ ಬಂದಿದೆ.
ಹ್ಮ್
ಅದನ್ನ ಮುಂದಿನ ದಿನಗಳಲ್ಲಿ ನಾವು ಇವಾಗ ನಾವು ನಮ್ಮ ಇವರು ಕ್ಷೇತ್ರ ಮೊಳಕಾಲ್ಮೂರು ಕ್ಷೇತ್ರದ ಎಂ ಎಲ್ ಆರ್ ಸೇರಿ ಲೆಟರ್ ಕೊಟ್ಟು ಏನು ಮಾಡ್ಬೇಕು ಸರ್, ಮಾಡೋಣ ಪ್ರಯತ್ನ ಮಾಡೋಣ.
ಹ್ಮ್ ಅಲ್ಲ, ಇದು ನೀವು ಏನೋ ಮುಂದುವರೆದಂಗೆ ಕಾಣ್ತಾ ಇಲ್ಲ, ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ, ಎಗ್ರಿ.
ಇಲ್ಲ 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 ಮುಂದುವರೆದಂದ್ರೆ ಏನಾಗಿದೆ, ಮೊದ್ಲಿಂದ ಅದು ತಾಲೂಕ ಇದು ಪ್ಲೇಸ್ ಆಗ್ಬಿಟ್ಟಿದೆ.
ಹಾ
ಬರೀ ಪಂಚಾಯತಿ ಆದ್ರೆ ನಾವು ವಿಲೇಜ್ಗಳು ಇದು ಮಾಡ್ಬೋದು.
ಓಕೆ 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 ಓಕೆ
ಅದು ತಾಲೂ ತಾಲೂಕ ಇದೆ, ತಾಲೂಕ ಬೈಫರ್ಗೇಷನ್ ಅಲ್ಲಿ ಇದೆ. ಅದು taluk Chitradurga ತಾಲೂಕಲ್ಲಿ ಒಂದಿದೆ, ಈ ನಾಲ್ಕನೇ ಚಳ್ಳಕೆರೆ ತಾಲೂಕಲ್ಲಿ ಒಂದಿದೆ, ಆ ತರ ಇದೆ.
okay ಹ್ಮ್ ಓಕೆ ಓಕೆ.
ಮಧ್ಯೆ ರೋಡ್ ಇದೆ, ಆ ತರ ಇದೆ.
ಅಲ್ಲ ಸರ್, ಡಿಲಿಮಿಟೇಷನ್ ಟೈಮ್ ಅಲ್ಲಿ ಬೇಕಿ ಬೇಕಾದಂಗೆ ಮಾಡ್ಕೋತೀವಿ ನಾವು.
ಬಟ್ ಡೆವಲಪ್ಮೆಂಟ್
ಈಗ ಒಂದು ಕಂದಾಯ, ಈಗ ಕೃಷ್ಣ ಬೈರೇಗೌಡರು ಕೂಡ ಒಂದು ಇನ್ವಾಲ್ವ್ ಆಗಿ ಮಾಡ್ಲಿಕ್ಕೆ ಆಗಲ್ವ ಇದನ್ನ?
ಇಲ್ಲ, ಅದಕ್ಕೆ ನಾವು ಮಾಡೋಣ ಇವಾಗ ಸೀರಿಯಸ್ಲಿ ನಾವು ಕೊಡ್ತೀವಿ ಲೆಟರ್. ನಿಮ್ ನೀವು ಎಲ್ಲ ಬೆಳಕು ಚೆಲ್ಲಿದಿರಾ. ಬಟ್ ಏನಾಗಿದೆ, ತಾಲೂಕ್ ತಾಲೂಕ ಪ್ಲೇಸ್ ಬೇರೆ ಬೇರೆ ಇರೋದ್ರಿಂದ ಅದನ್ನ ಮತ್ತೆ ಪ್ರಯತ್ನ ಮಾಡ.
ಹೌದು. ಹ್ಮ್ I agree. ಪಾಪ ಈಗ ಏನ್ ಗೊತ್ತಾ ಸರ್, ತಲೆ ಹೋಗುವಂತದ್ದೇನು ಆಗೋದಿಲ್ಲ ಅನ್ನುವಂತ ಕಾರಣಕ್ಕಾಗಿ ಸ್ವಲ್ಪ ಅಧಿಕಾರಿ ವರ್ಗ ಆಗಿರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು, ಸ್ವಲ್ಪ ಹಿಂದೇಟು ಹಾಕಿರ್ಬೋದು.
ಹ್ಮ್ ಹಾ
ಬಟ್ ಅದೇನು ಗೊತ್ತಾ, ಒಂದ್ ಸಣ್ಣ ಪುಟ್ಟದಕ್ಕೆ ಓಡಾಡೋದಿದೆಯಲ್ಲ ಪಾಪ ಪಾಪದವರೆಲ್ಲ ಬಹಳ ಬೇಸರ ಆಗತ್ತೆ ಅಂತ.
ಹೌದು. ಹ್ಮ್ ಇಲ್ಲ, ಏನ್ ಓಡಾಡಿಕಂದ್ರೆ ಪಕ್ಕದ ಹಳ್ಳಿಗಳೆಲ್ಲ ಇದಾವೆ. ನಾಲ್ಕನೇಟಿ ತಾಲ್ ನಾಲ್ಕ ನಾಲ್ಕನೇಟಿ ಹೋಬಳಿ Chitradurga ಚಳ್ಳಕೆರೆ ತಾಲೂಕು, ಅಲ್ಲಿಂದ ಹೋಬಳಿ ಹೆಡ್ ಕ್ವಾರ್ಟರ್ಸ್ Chitradurga ಚಳ್ಳಕೆರೆ ಇಪ್ಪತ್ತೈದು ಕಿಲೋಮೀಟರ್.
ಇರ್ಲಿ ಸರ್, ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಸರ್ ಇದನ್ನ. ನಾವು ಕೂಡ ಸ್ವಲ್ಪ ಎಲ್ಲರ ಗಮನಕ್ಕೂ ತರ್ತೀವಿ ಇದನ್ನ.
ಓಕೆ, ಪ್ರಯತ್ನ ಆಯ್ತು ಸರ್, ನಿಮ್ಮ ಸಲಹೆಯನ್ನು ತಗೊಳ್ತೀವಿ.
ಎಸ್, okay ವೀಕ್ಷಕರು, ಇದೊಂದು ಒಂದು ಸಂದಿಗ್ಧ ಪರಿಸ್ಥಿತಿ ನಾನು ಹೇಳಿದ್ನಲ್ವಾ, ಆ ಕಡೆನ ಈ ಕಡೆನ ಅಂತ.
ಹಾ, okay okay thank you.
ಬಟ್ ಏನ್ರಿ ಆಗತ್ತೆ ಅಂದ್ರೆ ಏನೂ ಇಲ್ಲ, ಸ್ವಲ್ಪ ಓಡಾಡ್ಬೇಕು. ಯಾಕೆ ಅಂತ ನಾನು ಕೇಳ್ತಿರೋದು, ಅನಗತ್ಯವಾಗಿ ಯಾಕೆ ಆ ಸಮಸ್ಯೆ? ಅದನ್ನು ಸರಿ ಮಾಡ್ಬಿಡಿ. ಯಾವುದೋ ಒಂದು ಒಂದೊಂದು ಗ್ರಾಮ, ಒಂದು ಒಂದು ಜಿಲ್ಲೆ, ಒಂದು ತಾಲೂಕು ಕೊಟ್ಬಿಟ್ರಪ್ಪ, ಒಂದು ತಾಲೂಕಿಗೆ ಹಾಕ್ಬಿಡಿ ಯಾವ ಎರಡು ಊರನ್ನ, ಅಷ್ಟೇ ಆಗ್ಬೇಕಾಗಿರೋದು. ಆದ್ರೆ ನಾವು ಹೇಳಿದ ತಕ್ಷಣ ಹಾಕ್ಲಿಕ್ಕೆ ಅದೇನು ಇದು ಈ ಈ ಬಾಕ್ಸ್ ತೆಗೆದು ಈ ಬಾಕ್ಸ್ಗೆ ಹಾಕೋದಲ್ಲ, ಅದಕ್ಕೆ ಅದರದ್ದೇ ಆದಂತ ಒಂದು ಪ್ರಹಸನ ಇದೆ, ಅದಾಗ್ಲಿ ಅಂತ ಹಾರೈಸ್ತಾ ಇದ್ದೀವಿ. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ.